ದುಡ್ಡೇನು ಇಸ್ಕೊಳಂಗಿಲ್ಲ ಕಣ ಅವರು.
ಓಪನ್ ಮಾಡು.
ಕಾಫಿ ಏನೋ ಬರ್ತದೆ ಅಂದ್ರಲ್ವಾ?
ಬಾಕ್ಸ್ ಚೆನ್ನಾಗೈತೆ.
ದುಡ್ಡು ಚೆನ್ನಾಗಿಲ್ವಾ? 300 ರೂಪಾಯಿ. ಅರ್ಧ ಕೆಜಿ ಕೊಡ್ತಾರೆ.
ಚೆನ್ನಾಗೈತಾ?
ಹಲೋ, ಹಾಯ್ ಫ್ರೆಂಡ್ಸ್, ಇದು ಇಂಡಿಗೋ ಏರ್ಲೈನ್ಸ್ ಕಾಫಿ ಭಾಳ ಚೆನ್ನಾಗಿದೆ. ಮಸಾಲೆ.
Hi friends, welcome back to Yamunamanjunath YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಿದ್ದೀನಿ. ನಾನಿವತ್ತು ಅಯೋಧ್ಯೆ ಟ್ರಿಪ್ಪಿಗೆ ಹೊರಟಿದ್ದೀನಿ. ಹೇಳಿದ್ನಲ್ಲ ನಿಮಗೆ, ತಮ್ಮನೇಲಿ ನೋಡಿ ಎಲ್ರಿಗೂ ಗೊತ್ತಾಗಿದೆ. ಹಾಗೆಯೇ ನಾನು ವಿಡಿಯೋ ಕೂಡ ಶೇರ್ ಮಾಡಿದ್ದೆ, ಶಾಪಿಂಗ್ ವಿಡಿಯೋ. ಹೋಗ್ತಾ ಇದ್ದೀವಿ ಹೀಗೆ, ಅದಕ್ಕೋಸ್ಕರ ಬಟ್ಟೆಗಳೆಲ್ಲ ತೊಗೊಳ್ತಾ ಇದ್ದೀನಿ ಅಂತ ಹೇಳಿ. ನಾವು ಹೋಗ್ತಾ ಇರೋದು ಜನವರಿ 2ನೇ ತಾರೀಕು ಗುರುವಾರ ಬೆಳಗ್ಗೆ. ಇಲ್ಲಿಂದ ಬಿಡಬೇಕಾಗಿರೋದು ನಾವು ಬೆಳಗ್ಗೆ 6:30 ಇಲ್ಲ 6:45ಕ್ಕೆ ಬಿಡಬೇಕು ಅಂತ ಅಂದ್ಕೊಂಡಿದ್ವಿ. ಸೂರ್ಯ ಮೆಡಿಕಲ್ ಹತ್ರ ಬರೋಕ್ಕೆ ಹೇಳಿದ್ದಾರೆ, ಹಾಗಾಗಿ ಬೇಗ ಎದ್ದು ರೆಡಿ ಆಗೋಣ ಅಂತ ಹೇಳ್ಬಿಟ್ಟು ನಾನು ರೆಡಿ ಆಗ್ತಾಯಿದ್ದೀನಿ. ನಾನು ರೆಡಿ ಆದಮೇಲೆ ಅವ್ರನ್ನ ಎಬ್ರಿಸೋಣ ಅಂತ ಅಂದ್ಕೊಂಡು ನಾನು ರೆಡಿ ಆದೆ. ಪ್ಯಾಕಿಂಗು ಎರಡೇ ಬ್ಯಾಗ್ ಮಾಡ್ಕೊಂಡಿರೋದು, ಲಿಮಿಟೆಡ್ ಇದೆಯಂತೆ, 15 kg 15 kg ಅಷ್ಟೊಂದು ಬರೋಲ್ಲ. ಸ್ವಲ್ಪ ದೊಡ್ಡ ಬ್ಯಾಗೇ ತೊಗೊಂಡಿದ್ದೀವಿ, ಯಾಕೆಂದರೆ ಬರ್ಬೇಕಾದ್ರೆ ಏನಾದರೂ ಸ್ವಲ್ಪ ವೆಯ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಈಗೆಲ್ಲ ರೆಡಿಯಾಗಿ ಈಗ ನಮ್ಮ ಮನೆಯವ್ರನ್ನ ಎಬ್ರಿಸಿ ಅವರು ಕೂಡ ರೆಡಿ ಆದಮೇಲೆ ಈಗ ಹೊರಡಬೇಕು. ಈಗ ಅವರು ಕೂಡ ರೆಡಿಯಾಗಿದ್ದಾರೆ. ಇವಾಗ ನಾವೀಗ ಹೊರಡ್ತಾ ಇದ್ದೀವಿ. ಎಲ್ಲರೂ ಮಲ್ಕೊಂಬಿಟ್ಟಿದ್ದಾರೆ. ನಾವೇ ಸ್ವಲ್ಪ ಬೇಗ ಎದ್ದು ದೇವ್ರ ದೀಪ ಎಲ್ಲ ಹಚ್ಚಿ ಇವಾಗ ಹೊರಡಬೇಕು. ಹೊರಡ್ಬೇಕಾದ್ರೆ ಮಗಳನ್ನ ಎಬ್ರಿಸ್ತಾ ಇದ್ದೀನಿ, ಅವಳು ಎದೊಳ್ತಾ ಇಲ್ಲ. ಲಾಸ್ಟ್ ಮೂಮೆಂಟಲ್ಲಿ ಎದೊಳ್ತಾ ಇದ್ದಾಳೆ ಅವಳು. ನಿದ್ದೆನಲ್ಲಿ ಸ್ವಲ್ಪ ಎದೊಳೋದು ಸ್ವಲ್ಪ ನಿಧಾನ. ಹಾಗಾಗಿ ಅವಳನ್ನು ಎಬ್ರಿಸಿ ಅವಳಿಗೂ ಬಾಯ್ ಹೇಳ್ಬಿಟ್ಟು ನಾವಿವಾಗ ಹೊರಡ್ತಾ ಇದ್ದೀನಿ. ನಮಗೆ ಸೂರ್ಯ ಮೆಡಿಕಲ್ ಹತ್ರ ಬರೋಕ್ಕೆ ಹೇಳಿದರು. ಮೆಡಿಕಲ್ ಹತ್ರ ಹೋದ್ವಿ. ಬಸ್ ಕೂಡ ಬಂದು ರೆಡಿಯಾಗಿ ನಿಂತಿತ್ತು, ಬಟ್ ಯಾರೂ ಬಂದಿರಲಿಲ್ಲ ಅಷ್ಟೊತ್ತಿಗೆ. ಹೆಂಗೂ ಗುರುವಾರ ಅಲ್ವಾ, ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿ ನಮ್ಮ ಪ್ರಯಾಣ ಸುಖಕರವಾಗಿರಲಿ ಅಂತ ಎಲ್ರಿಗೂ ಕೇಳ್ಕೊಂಡು ಬರೋಣ ಅಂತ ಹೋದೆ. ಹಾಗಾಗಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಒಂದು ನಮಸ್ಕಾರ ಮಾಡ್ಕೊಂಡು ಬಂದೆ.
बोलो श्री रामचंद्र महाराज की।
ಮಗ ಡ್ರಾಪ್ ಮಾಡೋಕ್ಕೆ ಬಂದಿದ್ದ. ನಾವು ಇಲ್ಲಿಂದ 30 ಜನ ಹೊರಡ್ತಾ ಇದ್ದೀವಿ, 31 ಜನ ಹೊರಡ್ತಾ ಇದ್ದೀವಿ. ಅವರು ಕೂಡ ಪ್ಲ್ಯಾನಲ್ಲಿ ಇತ್ತಂತೆ, ಬಟ್ ನಾವು ಫೋನ್ ಮಾಡಿದಾಗ 6:45 ಕರೆಕ್ಟಾಗಿ ಆಗಿತ್ತು. ಅಲ್ಲಿಂದ ಮುಂದೆ ಬಂದು ನಾವು ತಿಂಡಿ ತಿನ್ನೋಣ ಅಂತೇಳಿ ಸಂಭ್ರಮ ಹೋಟ್ಲಲ್ಲಿ ತಿಂಡಿ ತಿನ್ನೋಕ್ಕೆ ಅಂತ ಸ್ಟಾಪ್ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು ಟಿಫನ್ ಎಲ್ಲ. ಅವ್ರವ್ರಿಗೆ ಏನೇನು ಬೇಕೋ ಅವರೆಲ್ಲ ತೊಗೊಂಡ್ರು. ನನಗೆ ನಮ್ಮ ಮನೆಯವರೇ ಆರ್ಡ್ರ್ ಮಾಡಿದ್ರು. ನನಗೆ ಆನಿಯನ್ ದೋಸೆ ತುಂಬ ಇಷ್ಟ, ಹಾಗಾಗಿ ಅವರು ಕೂಡ ಆರ್ಡ್ರ್ ಮಾಡಿದ್ರು. ನಮ್ಮ ನಾದಿನಿ ಜೊತೆ ಹಾಗೆ ಅವರ ಮನೆ ಹಿಂಭಾಗದವರು ಸಲೀಂ ಅಂತೇಳಿ ನಮಗೆ ತುಂಬಾ ಹತ್ರದವರು ಅಂತಲೇ ಹೇಳ್ಬೋದು. ಅವರು ಕೂಡ ನಮ್ಮ ಜೊತೆ ಬಂದರು. ಹಾಗೆ ನಾವು ಬಾಂಬೆ ಟ್ರಿಪ್ಗೆ ಹೋದಾಗ ನಮ್ಮ ನಾದಿನಿಯವರು ಮಿಸ್ ಆಗಿದ್ರು. ಕಾರಣ ಅಂತೆಲ್ಲ ಏನಿಲ್ಲ, ಅವ್ರಿಗೆ ಹಸು ಕರು ಹಾಕ್ಬಿಟ್ಟಿತ್ತು. ಹಾಗಾಗಿ ಅಲ್ಲಿ ನಾವು ಅವರು ನಮ್ಮ ಜೊತೆ ಬರೋಕ್ಕಾಗಲಿಲ್ಲ. ಈಗ ನಮ್ಮ ಜೊತೆ ಬಂದಿದ್ದಕ್ಕೆ ತುಂಬಾ ಖುಷಿ ಆಯಿತು. ನೋಡಿ, ನಾವು ಇಷ್ಟು ಜನನೂ ಹೊರಡ್ತಾ ಇದ್ದೀವಿ. ಹೆಸ್ರುಗಳು ಏನೇನು ಅಂತ ನನಗೆ ಖಂಡಿತ ಗೊತ್ತಿಲ್ಲ, ಕೆಲವೊಬ್ರದ್ದು ಅಷ್ಟೇ ನನಗೆ ಗೊತ್ತಿರೋದು. ಈ ಥರ ಡಿಸ್ಟ್ರಿಬ್ಯೂಟರ್ದು ಕಪ್ಪಲ್ ಜರ್ನಿ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದಂಥ ಎಲ್ರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರ್ಯಾರೆಲ್ಲ ಈ ಪ್ಲ್ಯಾನ್ನ ಆರ್ಗನೈಸ್ ಮಾಡಿದ್ದೀರಾ ಅವ್ರಿಗೆಲ್ಲ ನಾನು ತುಂಬಾ thanks ಹೇಳ್ತೀನಿ. ಯಾಕಂದರೆ ನಾವು ಜೊತೆಯಾಗಿ ಅಂದರೆ ಕಪಲಾಗಿ ನಾವು ನಮ್ಮ ಮನೆಯವರು ಎಲ್ಲೂ ಹೋಗಿರಲಿಲ್ಲ. ಈ ಥರ ಒಂದು ಮಾಡ್ಕೊಂಡಿದ್ದಕ್ಕೆ ತುಂಬಾ ಖುಷಿಯಾಯಿತು. ಇಲ್ಲಿಂದ ನಾವಿವಾಗ ಕೆಂಪೇಗೌಡ ಏರ್ಪೋರ್ಟ್ ತಲುಪಿದ್ದೀವಿ. ಜಾಸ್ತಿ ನಾವು ಹೋಗ್ತಾ ಇದ್ದಿದ್ದೆ ಫ್ಯಾಮಿಲಿ ಟ್ರಿಪ್ಪು. ಅದರಲ್ಲಿ ಇವಾಗ ನಾವು ಮಕ್ಕಳನ್ನ ಹಾಗೆ ನಮ್ಮ ಅತ್ತೆಯವ್ರನ್ನ ಬಿಟ್ಟು ಹೋಗ್ತಾ ಇದ್ದೀವಿ. ಮಕ್ಕಳಿಗೆ ಅವಳಿಗೆ ಎಕ್ಸಾಮ್ ಇದೆ, ಹಾಲಿಡೇಸ್ ಕೊಟ್ಟಿದ್ದಾರೆ ಎಕ್ಸಾಮ್ಗೆ ಓದ್ಕೊಳ್ಳೋದಕ್ಕೆ ಅಂತೇಳಿ ಸ್ಟಡಿ ಹಾಲಿಡೇಸು. ಮಗನ್ನ ಈಗ PUC ಓದ್ತಿದ್ದಾನೆ, ಅವನು ಕೂಡ ಕರ್ಕೊಂಡು ಹೋಗೋಕ್ಕಾಗಲ್ಲ. ನಮ್ಮ ಅತ್ತೆಯವ್ರನ್ನ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಇದು ಕಪಲ್ ಟ್ರಿಪ್ ಆಗಿರೋದ್ರಿಂದ ಅವ್ರನ್ನ ನಾವು ಇಲ್ಲೇ ಬಿಟ್ಟು ಹೋಗಬೇಕಾಗುತ್ತೆ. ಹಾಗಾಗಿ ನಾವು ಅವ್ರನ್ನ ಈ ಸಲ ಕರ್ಕೊಂಡು ಹೋಗ್ತಾ ಇಲ್ಲ. ಲಾಸ್ಟ್ ಮೂಮೆಂಟಲ್ಲಿ ನಮ್ಗೆ ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು, ಸ್ವಲ್ಪ ಪರವಾಗಿಲ್ಲ ಕರ್ಕೊಂಡು ಬನ್ನಿ ಸೀಟೆಲ್ಲ ಇದೆ ಅಂತ ಹೇಳಿದಾಗ ಈಗ ಅಲ್ಲೇ ಡಿಸ್ಟ್ರಿಬ್ಯೂಟರ್ ಇದ್ದಾರಲ್ಲ ಅವರು ತಾಯಿನಲ್ಲಿ ಕರ್ಕೊಂಡು ಬಂದಿದ್ದರು.
ಸ್ಟಾರ್ಟಿಂಗ್ ಸ್ವಲ್ಪ
ಅದೇ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಹತ್ತಿ ಇಟ್ಕೊಂಡ್ರೆ ಕಿವಿ ಅದು ಫ್ಯಾನು ತಿರುಗ್ತಿರುತ್ತಲ್ಲ, ಸೌಂಡ್ ಒಂಥರ ಅನ್ಸುತ್ತೆ.
ಕೆಲವರಿಗೆ ಕಾಂಟ್ರಾಕ್ಟರ್ಗೆ ಆಗ್ಬೋದು, ತಲೆ ಸುತ್ತುವ ಸುತ್ಬೋದು.
ಹಾ, ಸುಡ್ಬೋದು.
ಈ ಕೆಲವ್ರಿಗೆ ಮಂಡಪ.
ಎರಡಕ್ಕೆ ಹಾಕ್ಬೇಕಾಯ್ತು. ಇದೇ ಸ್ಟಾಪ್ ಅನ್ಸುತ್ತೆ. ಜೀವನದಲ್ಲಿ ಒಂದ್ಸತಿ ನಾರು ಏರ್ಪೋರ್ಟ್ ನೋಡಿದ್ವಿ, ಪ್ಲೈನ್ ಹತ್ತಿದ್ವಿ,
ಬರೇ ಏರ್ಪೋರ್ಟ್ ನೋಡಕ್ ಆಗಿರ್ಲಿಲ್ಲ.
ಆಗಿರ್ಲಿಲ್ಲ. ಇಷ್ಟೇ ಸ್ಟಾಪ್ ಅನ್ಸುತ್ತೆ.
ಬರ್ತಾ ಇರೋ ಟರ್ಮಿನಲ್ 2 ಇಳ್ಕೊಂಡು.
ನಾವು ಬಂದು ರೀಚ್ ಆದ್ವಿ, 9:15ಗೆಲ್ಲ ಬಂದು ರೀಚ್ ಆದ್ವಿ. ನಮಗಿರೋದು ಫ್ಲೈಟ್ ಬಂದು 11:30ಗೆ, ಆದರೂ ಕೂಡ ನಾವು ಬೇಗನೆ ಬಂದ್ವಿ. ನಾವು ಟರ್ಮಿನಲ್ 1ಗೆ ನಮಗೆ ಇದ್ದಿದ್ದು ಪಾಸ್ ಇದ್ದಿದ್ದು, ಅಲ್ಲಿಂದ ಹೋಗ್ಬೇಕಿದ್ದಿದ್ದು. ಹಾಗೆ ಇಲ್ಲಿ ನಮ್ಮ ಚಿಕ್ಕ ನಾದಿನಿ ಕೂಡ ಕಮಲಕ್ಕ ಅಂತೇಳಿ ಅವರು ಕೂಡ ಬರ್ತಾ ಇದ್ದಾರೆ. ಅವರನ್ನು ಬಿಡೋದಕ್ಕೆ ನಮಗೆ ನಮ್ಮ ನಾದಿನಿ ಮಗ ಶಿವು ಕೂಡ ಬಂದಿದ್ದ. ಅವರು ಬರ್ತಾ ಇರೋದು ನಮಗೆ ಖುಷಿನೇ ಆಯಿತು, ಯಾಕಂದರೆ ಅವರು ನಮ್ಮ ಜೊತೆ ಜಾಸ್ತಿ ಟ್ರಿಪ್ ಅಷ್ಟೊಂದು ಬಂದಿಲ್ಲ. ಈಗ ಅವನು ನಮ್ಮನ್ನು ಕಳಿಸ್ಕೊಡ್ತಾ ಇದ್ದಾನೆ.
ಅಲ್ಲಿ.
ಇಲ್ಲಿಗೆ ನೋಡಿ ಇವಾಗ ಅತ್ತೆ.
ಏರ್ಪೋರ್ಟು ಎಲ್ಲ ತಲುಪಿದ್ದಾಯಿತು, ಚೆಕ್ಕಿಂಗ್ ಎಲ್ಲ ಆಯಿತು. ಹಾಗೆ ಅಲ್ಲಿಗೆ ಆಧಾರ್ ಕಾರ್ಡೆಲ್ಲ ತೊಗೊಂಡೋಗ್ಬೇಕಿತ್ತು. ತುಂಬಾ ಅಲ್ಲಿ ಕಂಡೀಷನ್ಸ್ ಇದೆ, ಆ ಕಂಡೀಷನ್ಸ್ನೆಲ್ಲ ಫಾಲೋ ಮಾಡ್ಕೊಂಡು ನಾವು ಇವಾಗ ಹೋಗ್ತಾಯಿದ್ದೀವಿ. ಫಸ್ಟ್ ಟೈಮ್ ಲೈಫಲ್ಲಿ, ಫಸ್ಟ್ ಟೈಮು ಫ್ಲೈಟ್, ಫಸ್ಟ್ ಟೈಮು ನನಗೆ ತುಂಬಾ ಖುಷಿ ಆಗ್ತಿದೆ ನಮ್ಮ ಮನೆಯವರು ನನ್ನ ಫ್ಲೈಟ್ ಹತ್ತಿಸ್ತಿದ್ದಾರೆ ಅಂತ ಹೇಳೋದಕ್ಕೆ. ಅವರಿಗೆ ಈ ವಿಡಿಯೋ ಮೂಲಕ ನಾನು ಅವರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗೆ ನಿಜವಾಗ್ಲೂ ನಾನು ಫ್ಲೈಟ್ ಹತ್ತುತ್ತೀನಿ ಅಂತ ನಿಜವಾಗ್ಲೂ ಕನಸಲ್ಲಾಗಲಿ ನಾನು ಅಂದ್ಕೊಂಡಿರಲಿಲ್ಲ, ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ಯಾಕೆಂದರೆ ಅದು ಯೋಚನೆ ಕೂಡ ನನ್ನಲ್ಲಿ ಇರಲಿಲ್ಲ. ನಾನು ಹೇಳಬೇಕು ಅಂದರೆ ನನಗೆ ಯೋಚನೆ ಕೂಡ ಇರಲಿಲ್ಲ ಅದು. ಈಗ ಯಾವ ಥರ ಹೋಗಿ ಬಂದ್ವಿ ಅಂತ ಎಕ್ಸ್ಪೀರಿಯೆನ್ಸ್ನ ನಿಮ್ಮ ಕೈಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು. ಇನ್ನೂ ಟೈಮ್ ಇತ್ತಲ್ಲ, ಹಾಗಾಗಿ ನಾವು ಒಂದು ಸಲ ಟರ್ಮಿನಲ್ 1 ಹೇಗಿದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಅಲ್ಲಿಂದ ನಾವು ಲಗೇಜೆಲ್ಲ ಹಾಕ್ಕೊಂಡು ಇವಾಗ ಟರ್ಮಿನಲ್ 1ಗೆ ಬಂದಿದ್ದೀವಿ. ಲಗೇಜೆಲ್ಲ ಹಾಕಿದ್ದಾಯಿತು, ವೆಯ್ಟೆಲ್ಲ ಚೆಕ್ ಮಾಡಿದ್ರು. ನಮ್ದು ಯಾವುದೇ ಥರದ್ದು ಇಶ್ಯೂಸ್ ಇರಲಿಲ್ಲ, ಯಾಕೆಂದರೆ ಕರೆಕ್ಟಾಗಿ ಕಡಿಮೆನೇ ಇತ್ತು. ಆಮೇಲೆ ನಮ್ಮದು ಫ್ಲೈಟ್ ಬಂದು ಇಂಡಿಗೋ ಇತ್ತು. ನಾವಿವಾಗ ಹೋಗ್ಬೇಕಾಗಿರೋದು ಇಂಡಿಗೋ ಫ್ಲೈಟಲ್ಲಿ ಹೋಗ್ತಾಯಿದ್ದೀವಿ. ಫ್ಲೈಟಲ್ಲಿ ಹೋಗಬೇಕಾದ್ರೆ ಏರ್ಪೋರ್ಟಲ್ಲಿ ಏನೇನು ಕಂಡೀಷನ್ಸ್ ಇದೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಏರ್ಪೋರ್ಟ್ನ ನಾನು ಮೊದಲನೇ ಸಲ ನೋಡ್ತಾ ಇರೋದು. ಅದನ್ನು ನೋಡಿದ ತಕ್ಷಣ ತುಂಬಾ ಖುಷಿಯಾಯಿತು. ಹಾಗೆ ನಮ್ಮನೆಯವರು ಇದು ಎರಡು ಮೂರು ಸಲ ಅಂತ ಅಂದ್ಕೊಳ್ತೀನಿ ಅವ್ರು ಹೊರಟಿರೋದು. ಹಾಗಾಗಿ ನನಗೆ ಅಷ್ಟು ಭಯ ಇರಲಿಲ್ಲ, ಯಾಕೆಂದರೆ ಅವ್ರಿಗೆ ಗೊತ್ತಿದೆ ಅವ್ರಿಗೆಲ್ಲ ಅಂತ ಹೇಳಿ ಹೋದ್ವಿ. ಅಲ್ಲಿ ವಾಚಿಂದ ಹಿಡ್ದು ಬೆಲ್ಟ್, ನಮ್ಮ ಮನೆಯವ್ರು ಹಾಕ್ಕೊಳ್ಳೋ ಬೆಲ್ಟ್ ಸಹ ಎಲ್ಲ ತೆಗೆಸಿ ಚೆಕ್ಕಿಂಗ್ ಮಾಡಿ ಒಳಗಡೆ ಬಿಟ್ಟರು. ಹೇಳಿದ್ನಲ್ಲ, ಎಕ್ಸ್ಪೀರಿಯೆನ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು. ನಮ್ಮ ಮನೆಯವ್ರಿಗೆ ಈ ವಿಡಿಯೋ ಮೂಲಕ ನಾನು ಎಷ್ಟು thanks ಹೇಳಿದ್ರು ಅವ್ರಿಗೆ ಕಡಿಮೆನೇ. ನಿಜವಾಗ್ಲೂ ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ ನಾವು ಫ್ಲೈಟಲ್ಲಿ ಹೋಗ್ತೀನಾ, ನಾನು ಹೋಗಬೇಕು ಅಂತ. ನಿಜ ಲೈಫಲ್ಲಿ ನಾನು ಒಂದು ಸಲನೂ ನಾನು ಅಂದ್ಕೊಂಡವಳೇ ಅಲ್ಲ. ಅದು ನಮ್ಮ ಜೀವನ ನಾವು ಯಾವ್ಯಾವ ಯಾವ ಥರ ಬರುತ್ತೆ ನಾವು ಅದನ್ನು ಸ್ವೀಕಾರ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಜೀವನ ಅನ್ನೋದು ಹೇಗೆ ಪಾಠ ಕಲಿಸಿದೆ ಅಂದರೆ ನಿಜವಾಗ್ಲೂ ಅಷ್ಟೊಂದು ಪಾಠ ಕಲಿಸ್ಬಿಟ್ಟಿದೆ. ಹಾಗಾಗಿ ನಾನು ಯಾವುದೇ ಥರ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳಲ್ಲ. ನನಗೆ ಹಿಂಗೆ ಇರಬೇಕು, ನಾನು ಹೀಗೇ ಇರಬೇಕು, ಯಾಕೆಂದರೆ ನಾವು ಅಂದ್ಕೊಳ್ಳೋದೇ ಒಂದು, ಅದಾಗೋದೇ ಒಂದು. ಹಾಗಾಗಿ ನಾನು ಅದನ್ನು ಏನೂ ಅಂದ್ಕೊಂಡಿರಲಿಲ್ಲ. ಅದು ಯಾವ ಥರ ಲಕ್ ಬಂತು ಅಂದರೆ ನಿಜವಾಗ್ಲೂ ಗೊತ್ತಿಲ್ಲ. ಇದು ಹಾಗೆ ಎಲ್ಲರೂ ಏರ್ಪೋರ್ಟ್ ನೋಡಿರಲಿಲ್ಲ.
ಆರ್ಗನೈಸ್ ಮಾಡಿದವ್ರಿಗೆ ನಾನು ತುಂಬಾ thanks ಹೇಳ್ತೀನಿ.
ನಮ್ಮ ನಾದಿನಿಯವರಾಗಿರ್ಬೋದು, ನಾವಾಗಿರ್ಬೋದು, ಯಾರೂ ಏರ್ಪೋರ್ಟ್ನ ನೋಡಿರಲಿಲ್ಲ.
ಕಪಲ್ಸ್ ಟ್ರಿಪ್ ಅಂತ ಹೇಳಿ ನಮ್ಮನ್ನು ಕರ್ಕೊಂಡು ಹೋಗಿದ್ದಕ್ಕೆ ತುಂಬಾ thanks ಹೇಳ್ತೀನಿ ಅವ್ರಿಗೆ ನಾನು.
ನೋಡಿದ ಖುಷಿಗೆ ನಾವೆಲ್ಲ ಕಡೆನೂ ಫೋಟೋಸ್ನ ವೀಡಿಯೋಸ್ನ ತೆಕ್ಕೋತಾ ಇದ್ವಿ.
ಬಂದೆ.
ಹಾಗೆಯೇ ನನ್ನ ಯೂಟ್ಯೂಬ್ ಚಾನಲಲ್ಲಿ ನೀವು ಕೂಡ ನನ್ನ ಜೊತೆಗೆ ನನ್ನ ಕೈಲಾಗಿದ್ದ ಮಟ್ಟಿಗೆ ನಾನು ಒಂದು ಸ್ವಲ್ಪ ಏರ್ಪೋರ್ಟ್ನ ತೋರಿಸಿದ್ದೀನಿ. ಯಾಕೆಂದರೆ ನಮಗೆ ಟರ್ಮಿನಲ್ 2 ಇರಬೇಕಾಗಿತ್ತು, ಅಥವಾ ಬರ್ಬೇಕಾದ್ರೆ ಸಿಗುತ್ತೇನೋ ಗೊತ್ತಿಲ್ಲ.
ಹಿಂಗೆ ಬರಲ್ಲ.
ಅದಕ್ಕೇ ಇವಾಗ ನಿಮ್ಮ ಜೊತೆ ನಾನು ಅದನ್ನು ಶೇರ್ ಮಾಡ್ತಾಯಿದ್ದೀನಿ.
ಹಾಂ.
ಸಾಕು ಬಿಡ್ರಿ, ಫೋಟೋ ತೆಗೀರಿ.
ಹಾಯ್ ಸ್ನೇಹಿತರೆ, ನಾವು ಅಯೋಧ್ಯೆಗೆ ಹೊರಟಿದ್ದೀವಿ. ಈಗ ಬೆಂಗಳೂರಿನ ಟರ್ಮಿನಲ್ 1ಲ್ಲಿದ್ದೀವಿ ಏರ್ಪೋರ್ಟಲ್ಲಿ. ಈಗ ಇನ್ನೂ 1 ಅವರ್ ಇದೆ ನಮಗೆ. ಅದಕ್ಕೋಸ್ಕರ ಸುತ್ತ ಒಂದು ರೌಂಡ್ ಹಂಗೆ ವಿಸಿಟ್ ಆಗ್ತಾ ಇದ್ದೀವಿ. ಚೆನ್ನಾಗಿದೆ ನಮ್ಮದು ಕೆಂಪೇಗೌಡ ಏರ್ಪೋರ್ಟು. ಬನ್ನಿ ನೀವು ಒಂದ್ಸಲ ಎಲ್ಲರೂ ಖಂಡಿತ.
ಪ್ಯಾಕೇಜಲ್ಲಿ ಬನ್ನಿ.
ಪ್ಯಾಕೇಜಲ್ಲಿ ಬನ್ನಿ, ಇನ್ನೂ ಚೆನ್ನಾಗಿರುತ್ತೆ.
ನಮ್ಮಂಥ ಮಧ್ಯಮ ವರ್ಗದವರು ಈ ಏರ್ಪೋರ್ಟಲ್ಲಿ ನಾವು ನಿಜವಾಗ್ಲೂ ಏನೂ ಬೈ ಮಾಡೋದಕ್ಕಾಗೋದಿಲ್ಲ. ಯಾಕಂದರೆ ತುಂಬಾ ಕಾಸ್ಟ್ಲಿ ಇದೆ. ಏನು ತೊಗೋಬೇಕು ಏನು ಬಿಡಬೇಕು ಅಂತ ಗೊತ್ತಾಗಲ್ಲ. ಬಟ್ ಎಲ್ಲ ಚೆನ್ನಾಗಿದೆ, ಎಲ್ಲ ಕ್ವಾಲಿಟಿ ವೈಸು ಆ ಥರ ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ಏನಾದರೂ ಒಂದು ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ವಿ, ಬಟ್ ಆಗಲ್ಲ. ಹಾಗೆಯೇ ಇಲ್ಲಿ ನಾವು ನನ್ನ ಮಗಳನ್ನ ತುಂಬಾ ಮಿಸ್ ಮಾಡ್ಕೊಳ್ತಿದ್ದೆ. ಅವಳಿಗೆ ಈ ಥರ ಎಲ್ಲ ನೋಡೋದು ಬರೋದು, ಈ ಥರ ಸ್ವೀಟ್ಸ್ ಎಲ್ಲ ತೊಗೊಳ್ಳೋದು ತುಂಬಾ ಇಷ್ಟ ಅವಳಿಗೆ.
ಇಲ್ಲಿ ಸುಟ್ಟೋಗ್ಬಿಡ್ತೀವಿ.
ಓ ಯಪ್ಪ.
ಪರ್ಚೇಸಿಂಗ್ ಎಲ್ಲ ಆಗಿತ್ತು. ಹೆಂಗೂ ಟೈಮ್ ಇದೆಯಲ್ಲ ಏರ್ಪೋರ್ಟಲ್ಲಿ ನೋಡೋಣ ಅಂದ್ಬಿಟ್ಟು ಅಲ್ಲೇ ಎಲ್ಲ ಹೋದ್ವಿ ನೋಡೋದಕ್ಕೆ. ಬಟ್ಟೆಗಳು ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ಆಗಿರ್ಬೋದು ತುಂಬ ಚೆನ್ನಾಗಿದೆ. ಪ್ರೈಸು ಕೂಡ ನೀವು ಕೇಳಿದ್ರೆ ಏನಂತೀರೋ ಅದ್ರ ಪ್ರೈಸ್ ಬಂದು ಬರೀ 6,000 ರೂಪಾಯಿ ಅಷ್ಟೇ, ಕಡಿಮೆನೇ. ನಿಜವಾಗ್ಲೂ ನೋಡ್ತಾ ಇದ್ರೇ ನನಗೇನೆ ಯಪ್ಪ ಇಷ್ಟೊಂದು ರೇಟ್ ಇದೆಯಾ ಬಟ್ಟೆಗಳಿಗೆ ಅಂತ ಅನಿಸುತ್ತೆ. ಬಟ್ ಇದೆ, ಬಟ್ ನಮಗದು ತೊಗೊಳೋದಕ್ಕಾಗಲ್ಲ. ಹಾಗಾಗಿ ನಾವಲ್ಲಿ ಏನೂ ತೊಗೊಳ್ಳಿಲ್ಲ. ನಾನಂತೂ ಸುಳ್ಳು ಹೇಳ್ತಾ ಇಲ್ಲ. ವೀಡಿಯೋದಲ್ಲಿ ನಾನು ಅದು ತೊಗೊಂಡೆ, ಇದು ತೊಗೊಂಡೆ, ಇಷ್ಟು ರೇಟ್ ಕೊಟ್ಟೆ, ಖಂಡಿತ ಇಲ್ಲ. ಯಾರು ನನ್ನ ಯೂಟ್ಯೂಬ್ನ ನೋಡ್ತಾ ಇದ್ದೀರೋ ಅವ್ರಿಗೆಲ್ಲ ನಾನು ಸತ್ಯನೇ ಹೇಳೋದು. ಹಾಗೆಯೇ ನಾನು ಇರೋದು ಇದ್ದಂಗೆ ಹೇಳೋದು. ಯಾಕಂದರೆ ನಾವಲ್ಲಿ ಏನೂ ಕೂಡ ನಾನಿಲ್ಲಿ ಏರ್ಪೋರ್ಟ್ನಲ್ಲಿ ಅಂತ ನಾನು ಏನೂ ತೊಗೊಂಡಿಲ್ಲ. ತುಂಬಾ ಕಾಸ್ಟ್ಲಿ ಇದೆ ಪ್ರೈಸ್ ಅಂತೂ, ತುಂಬ ಅಂದರೆ ತುಂಬಾ ಕಾಸ್ಟ್ಲಿ ಇದೆ. ಹಾಗಾಗಿ ನಾವಿಲ್ಲಿ ಏನೂ ನೋಡಿದ್ವಿ ಅಷ್ಟೇ, ಬಟ್ ಏನೂ ಬೈ ಮಾಡಲಿಲ್ಲ.
ಬಿಡಿ ಸಾಕು.
ಶಾವಿಗೆ ಇಡ್ಲಿ ಮಾಡಿ, ಶಾವಿಗೆ.
ಕ್ಲಿಯರ್ ಮಾಡಿ.
ಫ್ಲೈಟ್ ಬರೋದಕ್ಕೆ ಇನ್ನೂ ಟೈಮ್ ಇತ್ತು. ವೀಡಿಯೋಸು ಫೋಟೋಸು ತೆಗೆದು ತೆಗೆದು ಚಾರ್ಜಿಂಗ್ ಬೇರೆ ಡೌನ್ ಆಗಿತ್ತು. ಅಲ್ಲೇ ಚಾರ್ಜಿಂಗ್ ಹಾಕ್ಕೊಳ್ಳೋಣ ಅಂತ ಹೇಳಿ ಅಲ್ಲೇ ವೆಯ್ಟ್ ಮಾಡ್ತಾಯಿದ್ದೆ. ಇನ್ನು ಫ್ಲೈಟ್ ಬರೋಕ್ಕೆ ಇನ್ನೂ ಒಂದು ಹಾಫ್ ಆನ್ ಅವರ್ ಟೈಮ್ ಇತ್ತು. ಹಾಗಾಗಿ ಎಲ್ಲರೂ ಫೋನಲ್ಲಿ ಎಲ್ಲರೂ ಬ್ಯುಸಿ ಆಗಿಬಿಟ್ಟಿದ್ರು. ಎಲ್ಲ ಫೋಟೋ ತೆಕ್ಕೊಂಡು ಸ್ಟೇಟಸ್ಗೆ ಹಾಕೋದು, ಹೀಗೆ ನೋಡೋದು ಎಲ್ಲ ಮಾಡ್ತಾಯಿದ್ರು. ಹಾಗಾಗಿ ನಾವು ಕೂಡ ಎಲ್ಲ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ವಿ. ಎಲ್ಲ ಚೆಕ್ಕಿನ್ ಎಲ್ಲ ಆಯಿತು. ಇವಾಗ ಫ್ಲೈಟ್ ಹತ್ತೋದಕ್ಕೆ ಹೋಗ್ತಾ ಇದ್ದೀವಿ. ಹೇಗಿರುತ್ತೆ ಏನೋ ಅಂತ ನನಗೂ ಗೊತ್ತಿಲ್ಲ. ಬನ್ನಿ ನಿಮ್ಮ ಜೊತೆ ನಾನು.
ಪೈಪ್ ಏರ್ ತುಂಬ್ತಿದ್ರಲ್ಲ ಅದೇ.
ಬೋರ್ಡಿಂಗ್ ಪಾಸ್ ತೆಗೀರಿ. ಎರಡೂವರೆ ಮಾಡ್ತೀನಿ. ಇಲ್ಲಿ ಕೇಳಿಸಲ್ಲ ಈಗ, ನೆಟ್ವರ್ಕ್ ಕಟ್ಟಾಗೋಯ್ತದೆ. ಒಳಗೆ ಹೋಗ್ತಾ ಇದ್ದೀನಿ, ಚೆಕ್ ಮಾಡ್ತಾವ್ರೆ.
17, 17.
ಅವ್ರು ಹಿಂದಕ್ಕೆ ಹೋಗ್ಬಿಟ್ರಾ?
ನಿಮ್ಮ ರವಿ, ನಿಮ್ಮ ತಾಯಿ ಲಾಸ್ಟ್ ಸೀಟು, ನಿಮ್ಮ ತಾಯಿ ಲಾಸ್ಟ್ ಸೀಟ್ 31.
ಈ ವಿಂಡೋ ಎಲ್ಲ ಬೆಳಗ್ಗೆ ಬಿದ್ದು ಗೊತ್ತಾಯ್ತದೆ ಫ್ಲೈಟ್ ಅಂತ.
ನೀನ್ ಹಿಡ್ಕೊ ಆ ಕಡೆ ಹೋಯ್, ನೀನ್ ಹಿಡ್ಕೊ ಆ ಕಡೆ.
11:50 ಆಯ.
ಟೇಕ್ ಆಫ್ ಆಗ್ತಾ ಇದೆ, ಭಯ ಆಗ್ತಾ ಐತೆ.
ಯಪ್ಪ.
ನಿಮಗೆ ಭಯ ಆಗ್ತಾ ಐತೆ? ಇಲ್ಲ.
ಏನು ಅಳ್ಳಾಡ್ತಾ ಇದೆ.
ಅವ್ರಿಗೆ ಇದ್ರೆ ಎಕ್ಸ್ಪೀರಿಯನ್ಸ್ ಆಗೈತೆ, ಅವ್ರಿಗೆ ಭಯ ಇಲ್ಲ. ನನಗೆ ಮಾತ್ರ ಭಯ ಐತೆ.
ಬೆಂಗಳೂರಿನಲ್ಲಿ BMTC ಬಸ್ಗಳನ್ನ.
ಫ್ಲೈಟ್ ಒಂಚೂರು ಮೇಲೆ ಹೋಗ್ತಾ ಹೋಗ್ತಾ ನನಗಂತೂ ಎಷ್ಟು ಭಯ ಆಗೋಯ್ತು ಗೊತ್ತಾ? ಜೀವನೇ ಹೊರ್ಟೋಯ್ತೇನಪ್ಪ ಅನ್ನೋಷ್ಟು ನನಗೆ ಸಖತ್ತು ಭಯ ಆಗೋಯ್ತು. ನಾನು ಫುಲ್ಲು ಮೀಟ್ರ್ ಆಫೇ ಆಗೋಯ್ತು ನನಗಂತೂ.
ಫ್ಲೈಟಲ್ಲಿ ಸೀಟ್ ಬಂದು ಇದು 150 ಏನೋ ಸೀಟಿತ್ತು. ಆಲ್ಮೋಸ್ಟು ಎಲ್ಲ ಫಿಲಪ್ ಆಗಿತ್ತು. ಎಲ್ಲ ಅಯೋಧ್ಯೆನೇ ಲಾಸ್ಟು ಅಂತ ಹೇಳಿದ್ರು. ಹಾಗಾಗಿ ನಾವು ಈ ಫ್ಲೈಟ್ನೇ ಇದನ್ನು ಮಾಡಿಕೊಟ್ಟಿದ್ರು ನಮಗೂ. ಕರೆಕ್ಟ್ ಟೈಮಿಗೆ ಫ್ಲೈಟ್ ಬಂದು ಟೇಕ್ ಆಫ್ ಆಯಿತು.
ನೋಡಿಲ್ಲಿ ಇಡ್ರಿ ಅಲ್ಲಿ.
ಇದಾ ಲಾಸ್ಟ್ ಏನ ಮೂರನೇದು. ದುಡ್ಡೇನು ಇಸ್ಕೊಳಂಗಿಲ್ಲ ಕಣ ಅವರು.
ಓಪನ್ ಮಾಡು.
ಕಾಫಿ ಏನೋ ಬರ್ತದೆ ಅಂದ್ರಲ್ವಾ?
ಬಾಕ್ಸ್ ಚೆನ್ನಾಗೈತೆ.
ದುಡ್ಡು ಚೆನ್ನಾಗಿಲ್ವಾ? 300 ರೂಪಾಯಿ, ಅರ್ಧ ಕೆಜಿ ಕೊಡ್ತಾರೆ.
ಫ್ಲೈಟಲ್ಲಿ ಸ್ನ್ಯಾಕ್ಸು ಮತ್ತು ಈ ಥರ ಡ್ರೈ ಫ್ರೂಟ್ಸ್ ಎಲ್ಲ ಇತ್ತು. ನಾವು ಮಾತ್ರ ಆಲ್ಮಂಡೆಲ್ಲ ತೊಗೊಂಡ್ವಿ. ಅದು 300 ರುಪೀಸ್ ಇತ್ತು. ಹಾಗೆ ಮಸಾಲ ಚಾಯ್ ಬಂದು 200 ರುಪೀಸ್ ಇತ್ತು. ಅದು ಕೂಡ ತುಂಬಾ ಚೆನ್ನಾಗಿತ್ತು. ನಮ್ಮನೆಯವರು ಏನಾದರೂ ಸ್ನ್ಯಾಕ್ಸ್ ತಿನ್ನೋಣ ಅಂತ ನೋಡಿದ್ರು, ಬಟ್ ರೇಟೆಲ್ಲ ತುಂಬಾ ಕಾಸ್ಟ್ಲಿ ಇತ್ತು. ಟೈಮೇನು ಅಷ್ಟೊಂದು ಟೈಮೇನು ಆಗಿರಲಿಲ್ಲ, ಯಾಕಂದರೆ 2.25 ಅವರ್ 2.5 ಅವರ್ ಅಷ್ಟೇ ನಾವು ಫ್ಲೈಟಲ್ಲಿ ಹೋಗಿದ್ದು. ಬೇಗನೆ ಲ್ಯಾಂಡ್ ಆದ್ವಿ ಅಲ್ಲಿಗೆ ನಾವು.
ಸೂಪರ್.
ಸೂಪರ್ ಆಗಿ.
ಚೆನ್ನಾಯ್ತಾ?
ಕಾಸು ಎಷ್ಟು? Free. Hello, hi friends, ಇದು ಇಂಡಿಗೋ ಏರ್ಲೈನ್ಸ್ ಕಾಫಿ ಭಾಳ ಚೆನ್ನಾಗಿದೆ. ಮಸಾಲೆ
ಮಸಾಲೆ ಮಸಾಲೆ.
ಮಸಾಲೆ tea super, wonderful.
ದುಡ್ಡೆಷ್ಟು?
Thank you IndiGo. ಬರೀ 200 ರುಪೀಸ್ ಅಷ್ಟೇ.
ಹಾಯ್ ಮಾಡ್ರಿ. ಕಾವಿಂಗ್ ಆಗ್ಲೇ ನಿದ್ದೆ ಬಂದ್ಬಿಟ್ಟೈತಾ?
ಏನಿಲ್ಲಪ್ಪ.
ಎಲ್ಲಾರು ಮಲ್ಕೊಂಡ್ಬಿಡ್ತಾವ್ರ ಆಗ್ಲೇ.
AC ಇದು ತಲೆನೋವು.
AC off ಮಾಡ್ಕೊಳ್ಳಿ.
ವಿಡಿಯೋ ಮಾಡ್ತಿದ್ದೀರಾ? ನಮ್ಮವ್ರದೆಲ್ಲ ವಿಡಿಯೋ ಮಾಡ್ತಿದ್ದೀರಾ? ಎಲ್ಲಾರು ಹತ್ತಿದಾರ? ಎಲ್ಲಾರು ಹತ್ತಿದಾರ?
ಹತ್ತಿದ್ದಾರೆ.
ಏ, ಇವ್ರನ್ನ ಹೋಸ್ಟ್ನ ತೆಗೀರಿ.
ಇಲ್ಲ, ಅಲ್ಲಿ ಇನ್ನೊಬ್ರ ಈಗ ಹತ್ಕೊಂತಾರೆ.
ಸುಮ್ಮನೆ ಒಂದು ಗಂಟೆ ಖಾಲಿ.
ಎಲ್ಲರೂ ನಮ್ಮ ಕಡೆಯವ್ರು ಇಷ್ಟನಾ?
ಇಲ್ಲಿ ಹಿಂದೆಯವರೇ.
ನಾವಿವಾಗ Ayodhya ಬಂದು ಲ್ಯಾಂಡ್ ಆಗ್ತಾಯಿದ್ದೀವಿ.
ತಿರ್ಗಾ ಬೆಂಗಳೂರು ಏರ್ಪೋರ್ಟ್ಗೆ ಹೋಗ್ಬಿಟ್ರೆ ಹಂಗಾಗ್ತದೆ.
ಲ್ಯಾಂಡ್ ಆದಮೇಲೆ ಅಲ್ಲಿಗೆ ಒಂದು ಬಸ್ನ ಕಳಿಸ್ತಾರೆ. ಆ ಬಸ್ಸಲ್ಲೇ ನಾವು ಅಲ್ಲಿಗೆ ಹೋಗಿ ಇಳ್ಕೋಬೇಕು. ಆಮೇಲೆ ಅಲ್ಲಿ ನಮ್ಮ ಲಗೇಜ್ಗಳೆಲ್ಲ ಬರುತ್ತೆ. ಆಮೇಲೆ ನಾವು ಅದನ್ನು ತೊಗೋಬೇಕು. ಇದು ತುಂಬಾ ದೊಡ್ಡದಾಗೇನಿಲ್ಲ ಈ ಏರ್ಪೋರ್ಟು, ತುಂಬ ಚಿಕ್ಕದು.
ಇದೆ. ಇಲ್ಲಿ ನೋಡಿ, ತೆಗೆದ್ರೆ ಚೆನ್ನಾಗಿರ್ತದೆ.
ವೆನಕಲ್ ಮಂದ.
ಎತ್ಕೊ, ಎತ್ಕೊಳ್ರಿ.
ಅಯ್ಯೋ, ಬರೋದು ಬಿಡು.
Ayodhya ಏರ್ಪೋರ್ಟು ಎಷ್ಟು ಚೆನ್ನಾಗಿದೆ ನೋಡಿ. ಅಂದರೆ ತುಂಬಾ ಚಿಕ್ಕದು. ಇಲ್ಲಿ ತುಂಬಾ ಪೇಂಟಿಂಗ್ಸ್ ಎಲ್ಲ ಮಾಡಿದ್ದಾರೆ, ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ಹಾಗೆ ನಾವು ಆಚೆ ಬಂದು ನೋಡಿದ್ರೆ ವೆದರ್ ಹೇಗಿತ್ತು ಅಂದರೆ ನಿಜವಾಗ್ಲೂ ಚಳಿ ಇಷ್ಟೊಂದು ಇದೆಯಲ್ಲಪ್ಪ, ಹೇಗಪ್ಪ ನಾವೀಗ ಬಂದ್ಬಿಟ್ಟಿದ್ದೀವಿ, ಹೆಂಗಪ್ಪ ನಾವಿಲ್ಲಿ ದರ್ಶನ ಮಾಡ್ಕೊಂಡು ಹೋಗೋದು, ಅಷ್ಟೊಂದು ಚಳಿ. ನಾವಿನ್ನೂ ಇಳ್ಕೊಂಡಾಗ ಬರೀ ಇನ್ನೂ 3 ಗಂಟೆ, 2:45 3 ಗಂಟೆ ಅಷ್ಟೇ ನೋಡ್ತಾ ಇರ್ಬೋದು, ಅಷ್ಟೊಂದು ಥಂಡಿ ಇತ್ತು ಅಲ್ಲಿ.
ಲ್ಯಾಂಡ್ ಆದ್ವಿ. ಲ್ಯಾಂಡ್ ಆದಮೇಲೆ ನಾವು ಏನು ಪ್ಯಾಕೇಜ್ ಮಾಡಿದ್ವೋ ಅವರು ನಮಗೆ ಬಸ್ ಕಳಿಸ್ತೀವಿ ಅಂತ ಹೇಳಿದರು. ಹಾಗಾಗಿ ನಾವು ಬಸ್ನ ಕಾಯ್ಕೊಂಡು ನಿಂತಿದ್ವಿ. ಬಸ್ಸು ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿದರು, AC bus. ಇದು 50 ಜನ ಹಿಡಿಯುವಂಥ ಬಸ್ ಇದು. ಇಲ್ಲಿ 31 ಜನ ಇರೋದ್ರಿಂದ ಎಲ್ಲರೂ ನಾವು ಇದರಲ್ಲೇ ಹೋದ್ವಿ. ಬಸ್ಸು ಅಷ್ಟೇ, ಅವ್ರ ಫೆಸಿಲಿಟಿನೂ ಅಷ್ಟೇ. ನಾನು ಮುಂದೆ ಹೇಳ್ತಾ ಹೋಗ್ತೀನಿ, ಅಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಕಂಟಿನ್ಯೂ ಆಗುತ್ತೆ ಅಷ್ಟು.
ನಿಮ್ಮ
ಈಗ ತುಂಬಾ ಹೊಟ್ಟೆ ಹಸಿತಾ ಇದೆ ಅನ್ಸುತ್ತೆ.
ಅಯ್ಯೋ.
ಫಸ್ಟ್ ಈಗ ಹೋಗ್ತಿದ್ದಂಗೆ ಸೀದಾ ಹೋಟ್ಲ್ ಹತ್ರ ಹೋಗ್ತೀವಿ ಒಂದು 20 ಮಿನಿಟ್ಸ್ ಅಲ್ಲಿ. ಹೌದೌದು, ಇದು ಏರ್ಪೋರ್ಟ್ ಅಲ್ವಾ, ಸ್ವಲ್ಪ ದೂರನೇ ಇರುತ್ತೆ ಸಿಟಿಯಿಂದ.
ಎಲ್ಲಾರ್ಗು ಕವ ಕವ.
ಸರಿ, ಹೋಗ್ತಿದ್ದಂಗೆ ಲಂಚ್ ಮುಗಿಸ್ಕೊಳ್ಳಿ. ಮುಗಿಸ್ಕೊಂಡು ಆಮೇಲೆ ಬೇಕಾದ್ರೆ ರೂಮ್ ಒಳಗಡೆ ಲಗೇಜ್ ಎಲ್ಲ ಇಟ್ಬಿಡಿ, ಓಕೆನಾ?
ಹಾಂ, ಓಕೆ ಓಕೆ.
ಲಗೇಜ್ ಇಟ್ಟು ಇಮಿಡಿಯೇಟ್ಲಿ ಫ್ರೆಶ್ ಅಪ್ ಆಗಿ ಇಮಿಡಿಯೇಟ್ಲಿ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಹೊರಗಡೆ ಬಂದು ಬಸ್ ಹತ್ತಿ ಸೀದಾ ಮೈನ್ ದೇವಸ್ಥಾನಕ್ಕೆ ಹೋಗ್ತೀವಿ, ಓಕೆನಾ?
ಅಷ್ಟೇ ಬನ್ನಿ. ಓಕೆ. ಓಕೆ.
ಅಯೋಧ್ಯೆಯಲ್ಲಿ ಬಂದು ಸೀದಾ ಟೆಂಪಲ್ ಹತ್ರ ಬಸ್ ಹೋಗಲ್ಲ, ಸಿಟಿಯಿಂದ ಹೊರಗಡೆನೆ ಬಸ್ ನಿಲ್ಲಿಸ್ಬೇಕು.
ಹಾಂ, ಅಲ್ಲಿ ವಾಕ್ ಅಲ್ಲಿ ವಾಕಬಲ್.
ಅಲ್ಲಿಂದ ನಾವು ಗಲ್ಗಲಿ ಆಟೋದಲ್ಲೆಲ್ಲ ಹೋಗ್ಬೇಕು.
ಹೌದು
ಯಾಕೆಂದ್ರೆ ಎಲ್ಲ ಅಯೋಧ್ಯೆ ಪೂರ್ತಿ ಸಿಟಿ ಎಲ್ಲ ಹೊಡೆದಾಕಿದ್ದಾರೆ. ಇನ್ನು ಕ್ಲೀನಾಗಿ ಅಯೋಧ್ಯೆ ರೆಡಿ ಆಗ್ಬೇಕು ಅಂದ್ರೆ 2-3 ವರ್ಷ ಬೇಕು.
ಹೌದು.
ಆಮೇಲೆ ಅದು ಅಲ್ದಲ್ಲ, ಈಗ new year time full rush ಇರುತ್ತೆ ಎಲ್ಲ ಕಡೆ, ಆಟೋನು ಬಿಡ್ತಾ ಇಲ್ಲ, ಎಲ್ಲ ಗಲ್ಗಲಿ ಒಳಗಡೆ ಹೋಗ್ಬೇಕು. ಸ್ವಲ್ಪ ಒಂದು ಹಾಫ್ ಕಿಲೋಮೀಟರ್.
ನೋಡಿ ಫ್ರೆಂಡ್ಸ್, ಇವರೇ ಮೋಹನ್ ಅಂತ ಹೇಳಿ ನಮ್ಮನ್ನು ಕರ್ಕೊಂಡು ಹೋಗೋಕ್ಕೆ ಬಂದಿದ್ದಂಥ ಗೈಡು. ತುಂಬ ಚೆನ್ನಾಗಿ ಅವ್ರು ನಮ್ಮನ್ನು ಟ್ರೀಟ್ ಮಾಡಿದ್ರು. ನಾನು ಅದನ್ನು ಮುಂದೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ಹಾಗೆಯೇ ನನ್ನ ವಿಡಿಯೋನ ಯಾರಾದರೂ ಹಾಗೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching, thank you so much. ಹಾಗೆ ನೆಕ್ಸ್ಟು ನಾವು ಅಯೋಧ್ಯೆಗೆ ಯಾವ ಥರ ಹೋದ್ವಿ, ಏನು ಹೋಟ್ಲು ಮಾಡಿದರು, ಊಟ ತಿಂಡಿ ಎಲ್ಲ ಏನು ಕೊಟ್ಟರು ಅಂತ ನಾನು ನಿಮಗೆ ಕಂಟಿನ್ಯೂಸ್ ಆಗಿ ಹೇಳ್ತಾ ಹೋಗ್ತೀನಿ. Take care, bye bye. ನಗ್ತಾಯಿರಿ, ನಗಿಸ್ತಾಯಿರಿ.